ಮುಖೇಶ್ ಅಂತೇಳಿ ಮ ಎಕ್ಸ್ ನಗರಸಭೆ ಕೌನ್ಸಿಲರು. ಈ ಕೋಲಾರದಲ್ಲಿ ಕೋಲಾರದಲ್ಲಿ ಕಮಿಷ್ನರ್ ಇದ್ದಾರೆ, ಹೆಸ್ರಿಗಿದ್ದಾರೆ ಅಷ್ಟೇ, ಕೈಗೆ ಸಿಗಲ್ಲ ಬಂದರೆ. ಅವ್ರು ಎರಡು ಕಡೆ ಏನೋ ಡ್ಯೂಟಿ ಮಾಡಬೇಕಂತೆ, ಬಂಗಾರಪೇಟೆ ಕೋಲಾರ. ಟೈಮಿಂಗ್ ಹಾಕ್ಲಿ ಬೋರ್ಡು, ಇಷ್ಟೊತ್ತಿನಿಂದ ಇಷ್ಟೊತ್ತು ಬರ್ತೀರಿ ಕೋಲಾರದಲ್ಲಿ, ಇಷ್ಟೊತ್ತು ಸಿಗ್ತೀರಿ ಅಂತ. ಜನಕ್ಕೆ ಭೇಟಿ ಮಾಡೋಕ್ಕೆ ಆಗ್ತಾಯಿಲ್ಲ, ಸಾರ್ವಜನಿಕ ಕೆಲಸ ಆಗ್ತಾಯಿಲ್ಲ. ನಗರಸಭೆಯಲ್ಲಿ ಅಧ್ಯಕ್ಷರೊಬ್ಬರೇ ಒದ್ದಾಡಬೇಕು, ಅವರು ಕೆಲಸ ಮಾಡ್ತಾಯಿದ್ರು ಇಲ್ಲ ಅಂತ ನಾವೇನು ಹೇಳ್ತಾ ಇಲ್ಲ. ಕಮಿಷ್ನರ್ ಕಾಣಿಸ್ಬೇಕು, ಕಮಿಷ್ನರ್ ಇದ್ರೇ ಇಲ್ಲಿ ಕೆಲಸ ಏನಾದ್ರು ಆಗಬೇಕಾದ್ರೆ. ಅಧ್ಯಕ್ಷರು ಏನು ಮಾಡೋಕ್ಕಾಗುತ್ತೆ, ಬರ್ತಾರೆ ಮನೆಗೆ ಹೋಗ್ತಾರೆ, ಆಫೀಸ್ಗೆ ಬರ್ತಾರೆ. ದಯವಿಟ್ಟು ಇದು ಅವ್ರ ಗಮನಕ್ಕೆ ಬರಲಿ. ಆಮೇಲೆ ಕೋಲಾರ ಕ್ಷೇ ಕ್ಷೇತ್ರದ ನಮ್ಮ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಬಂದು ಇಲ್ಲಿ ಏನಿದೆ, ಯಾಕೆ ಕಮಿಷ್ನರ್ ಬರ್ತಾಯಿಲ್ಲ ಏನು ಅಂತೇಳಿ ಅವರು ಸ್ವಲ್ಪ ಗಮನ ಕೊಡಬೇಕು. ಈ ಕೋಲಾರದಲ್ಲಿ ಜನ ಓಟ್ ಹಾಕಿದ್ದಾರೆ, ಅವ್ರಿಗೆ ಗಮನನೇ ಇಲ್ಲ. ಈ ಕಡೆ ಬರಬೇಕು, ನೋಡಬೇಕು. ಮೂರು ತಿಂಗಳು ಆರು ತಿಂಗಳು ಬರ್ತಾರೆ, ಬರ್ಬೇಕು ತಿಂಗ್ಳಿಗೊಂದು ಸಲ ಬಂದು ನೋಡಬೇಕು ನಗರಸಭೆ ಏನಾಗಿದೆ ಅಂತ. ಅವ್ರದ್ದೇ ಇದನ್ನಲ್ಲೇ ಇರೋದು. ಈಗ ಗೌರ್ಮೆಂಟ್ ಚೆನ್ನಾಗಿದೆ, ಸಿದ್ದರಾಮಯ್ಯ ಚೆನ್ನಾಗಿ ಕೆಲಸ ಇದು ಮಾಡ್ತಾಯಿದ್ದಾರೆ, ವರ್ಕ್ ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಕೋಲಾರದಲ್ಲಿ ನಗರಸಭೆ ಕೆಲಸ ಆಗ್ತಾಯಿಲ್ಲ. ಹೌದು, ಕಮಿಷ್ನರ್ ಇಲ್ಲ, ಸ್ಟಾಫು ಸರಿ ಇಲ್ಲ ಇಲ್ಲಿ. ಅವ್ರಿಗೆ ಇಷ್ಟ ಬಂದಂಗೆ ಹೋಗ್ತಾರೆ, ಇಷ್ಟ ಬಂದಂಗೆ ಹೋಗ್ತಾರೆ, ಟೈಮಿಂಗೇ ಇಲ್ಲ. ಈಗ ನೋಡೋಗಿ ಒಳಗಡೆ ಯಾರೂ ಇಲ್ಲ, ಯಾರಿಗಂತ ಹೇಳೋದು ನಾವು? ಅಧ್ಯಕ್ಷರು ಬರ್ತಾರೆ, ಪಾಪ ಹೋಗ್ತಾರೆ, ಅವ್ರ ಕೆಲಸ ನೋಡ್ತಾರೆ, ಅಧ್ಯಕ್ಷರ ಕೆಲಸ ಅಧ್ಯಕ್ಷರು ಮಾಡ್ತಾಯಿದ್ದಾರೆ. ಕಮಿಷ್ನರು ಪರ್ಮನೆಂಟಾಗಿ ಇಲ್ಲಿ ಯಾರನ್ನ ಕೊಡಿ, ಪ್ರಭಾವಿ ಯಾಕೆ ಕೊಡಬೇಕು, ಟೆಂಪ್ರವರಿ ಯಾಕೆ ಕೊಡಬೇಕು? ಇಲ್ಲಿ ಬೇಕಾದಷ್ಟು ಜನ ಆಫೀಸರ್ಗಳಿದ್ದಾರೆ ಕೋಲಾರದ ಇದ್ರ ನಮ್ಮ ಸ್ಟೇಟಲ್ಲಿ, ಕೊಡಲಿ ಒಳ್ಳೆ ಒಳ್ಳೆಯವ್ರನ್ನ, ಒಬ್ಬನ್ನ ಕೆಲಸ ಮಾಡೋರನ್ನ.